ನಾನು ಸದ್ಯಕ್ಕೆ ಪ್ರಜ್ವಲ್ನನ್ನ ಭೇಟಿ ಮಾಡೋದಿಲ್ಲ, ಭೇಟಿಯಾದ್ರೆ ಏನೋ ಹೇಳಿಕೊಟ್ಟೆ ಅಂತ ಹೇಳ್ತಾರೆ. ಮೈಸೂರಿನಲ್ಲಿ ಮಾಜಿ ಸಚಿವ HD Revanna ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಪತ್ನಿ ಭೇಟಿ ಮಾಡಿದ್ದಾರೆ, ಮಗ ಅಲ್ವಾ, ಹೀಗಾಗಷ್ಟೇ. ತಾಯಿ ಮಗ ಏನು ಮಾತನಾಡಿದಾರೋ ನನಗೆ ಗೊತ್ತಿಲ್ಲ. ಸೂರಜ್ ದೈವ ಭಕ್ತ, ಬೇಗ ಹೊರಬರುವಂಥ ನಂಬಿಕೆ ಇದೆ. ಎಲ್ಲವೂ ಮುಗೀಲಿ, ಆಮೇಲೆ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ. ಎಂತೆಂಥವ್ರಿಗೂ ಕಷ್ಟ ಬರುತ್ತೆ, ಅದರಲ್ಲಿ ನಮ್ದೇನಿದೆ, ಎಲ್ಲದಕ್ಕೂ ಕಾಲದಲ್ಲಿ ಉತ್ತರ ಸಿಗುತ್ತೆ ಅಂತ HD Revanna ಮೈಸೂರಿನಲ್ಲಿ ಹೇಳಿದ್ದಾರೆ.
ನಾನು ಮಾತಾಡ್ರೆ ಏನೋ ಹೇಳ್ಕೊಡ್ತಾರೆ ರೇವಣ್ಣರು ಅನ್ನೋದು ಯಾಕೆ ಬೇಕಪ್ಪ? ಅದಕ್ಕೆ ಮಾತಾಡೋದೇ
ಅಲ್ಲ, ಬೇಸರ ಇದೆಯಾ ಅಂತ, ಬೇಸರ ಇದೆಯಾ ಅಂತ.
ನನಗೆ ನೋಡ್ರಿ, ನನಗೆ ಒಂದು ನಿಮಿಷ ಹೇಳ್ತೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ. ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ ಪಾಪ ಅದೊಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯೆ ಇದೆ, ಅದರಲ್ಲಿ ಅವನು ಬರ್ತಾನೆ ಅಂತಂದು ನನಗೆ ನಂಬಿಕೆ ಇದೆ. ಅವನಿಗೆ ಆ ಥರ ಬೇ ಇದು ಏನಾಗುತ್ತೆ, ರಾಜಕೀಯದ ಇರುತ್ತಿವೆಲ್ಲ, ಇವಕ್ಕೆಲ್ಲ ನಾವು ಹೆದರೋದಾದರೆ ಮನೆ ಸೇರ್ಕೋಬೇಕಾಯ್ತು. ನಮ್ಮ ಮಿಸ್ಸಸ್ ಏನೋ ನೆನ್ನೆ ಹೋಗಿದ್ರು ಅಂದರು, ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿರ್ತಾರೆ.
ತಾವು
ಏನು ಏನು ಸದ್ಯಕ್ಕೆ ನಾವು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ.
ನೀವು ನೋಡೋದು
ನ್ಯಾಯಾಂಗದ ಬಗ್ಗೆ ಗೌರವ ಇದೆ.
ನಿಮ್ಮ ಹೆಗಲ ಮೇಲೆ ಇಟ್ಕೊಂಡು
ಅದನ್ನು ಈಗಲ್ಲ, ಕಾಲ ಬಂದಾಗ ಎಳೆ ಎಳೆಯ ಬಿಡಿಸ್ತೀನಿ. ಏನಿದೆ ಅನ್ನೋದನ್ನ ಇವತ್ತು ಹೇಳಲ್ಲ. ಅದು ನ್ಯಾಯಾಂಗದಲ್ಲಿ ಇರುವಾಗ ಈಗ ಮಾತಾಡೋದು ಸೂಕ್ತ ಅಲ್ಲ. ಕಾಲ ಬಂದಾಗ ಏನು ನಡೆದಿದೆ ಅನ್ನೋದನ್ನ ನಾನು ಸತ್ಯನ ರಾಜ್ಯದ ಜನತೆ ತಿಳಿಸ್ತೀನಿ.
ಬಟ್ ನಿಮ್ಗೆ ಗೊತ್ತಿದೆ ಸರ್, ಏನ್ ಏನ್ ಷಡ್ಯಂತ್ರ ನಡೆದಿದೆ ಅಂತ ಗೊತ್ತಿದೆ ನಿಮ್ಗೆ?
ನನಗೇನು ಅದು ಇವತ್ತೇನು ಹೇಳೋದಿಲ್ಲ. ನ್ಯಾಯಾಂಗದಲ್ಲಿರುವಾಗ ನಾನು ಗೌರವ ಕೊಡ್ತೀನಿ ನ್ಯಾಯಕ್ಕೆ. ಇವತ್ತು ಯಾವುದೇ ವಿಷಯ ನಾನು ಹೇಳಲ್ಲ. ಟೈಮ್ ಬಂದಾಗ ನಾನು ಅದನ್ನು ಯಾವ ರೀತಿ ನಡೆದಿದೆ ಏನು ಅನ್ನೋದ್ರ ಬಗ್ಗೆ ನಾನು ಅವತ್ತು ಹೇಳ್ತೀನಿ ಹೊರತು, ನಾನು ಇವತ್ತು ಕೋರ್ಟಲ್ಲಿ ಕೇಸ್ ಇರುವಾಗ ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ. ನಾನು ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ. ನಾನು ಅಟ್ಲೀಸ್ಟು ರೀ ಅಟ್ಲೀಸ್ಟು ದೇವೇಗೌಡರು ಕಳೆದ ಒಂದು ತಿಂಗಳಿಂದ ಏನು ನಡೀತು ಅನ್ನೋದ್ರ ಬಗ್ಗೆ ಅವರು ದೇವೇಗೌಡರು ಯಾವ ಆ ಮಟ್ಟಕ್ಕೆ ಏನು ಸೇವೆ ಮಾಡಿದರು ಅನ್ನೋದನ್ನ.
ಈಗ ಅದಕ್ಕೆ